ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನವೀಕೃತ ಇಂಧನ ಉತ್ಪಾದನೆ ಐನೂರು ಗಿಗಾವ್ಯಾಟ್ಗೆ ಹೆಚ್ಚಳ ಗುರಿ, ಇಂಧನ ಸಭೆಯಲ್ಲಿ ಸಚಿವ ಜೋಶಿ ಹೇಳಿಕೆ. ರಾಜ್ಯದಲ್ಲಿ ತೆಂಗು ಬೆಳೆಗಾರರ ಸಮಾವೇಶ, ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಜೊತೆ ಕುಮಾರಸ್ವಾಮಿ ಚರ್ಚೆ. ನಗರದಲ್ಲಿ ನಾಳೆಯಿಂದ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ, ಸಚಿವ ಚೆಲುವರಾಯಸ್ವಾಮಿ. ಫೆಬ್ರವರಿ ಹತ್ತರಿಂದ ಏರ್ ಇಂಡಿಯಾ ಶೋ, ಫೆಬ್ರವರಿ ಹದಿಮೂರು ಹದಿನಾಲ್ಕರಂದು ಸಾರ್ವಜನಿಕರು ವೀಕ್ಷಿಸಲು ಅವಕಾಶ, ವಿಮಾನಗಳ ಹಾರಾಟದಲ್ಲೂ ಬದಲಾವಣೆ. ಇಂದಿನಿಂದ ಭಾರತ ಇಂಗ್ಲೆಂಡ್ ಟಿ ಟ್ವೆಂಟಿ ಐದು ಪಂದ್ಯಗಳ ಸರಣಿ, ಇಂದು ಕೋಲ್ಕತ್ತಾದಲ್ಲಿ ಮೊದಲ ಪಂದ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ತಾಪಮಾನ ಕುಸಿತ, ರಾಜಧಾನಿ ಗಡಗಡ, ಬೆಂಗಳೂರಿನಲ್ಲಿ ಕನಿಷ್ಠ ಹದಿನೈದು ಡಿಗ್ರಿ ತಾಪಮಾನ ದಾಖಲು. ಶರಾವತಿ ಯೋಜನೆ, ಪಶ್ಚಿಮ ಘಟ್ಟಕ್ಕೆ ಆಪತ್ತು, ಭೂಕುಸಿತ, ವಾಯು, ಶಬ್ದ ಮಾಲಿನ್ಯದ ಆತಂಕ. ಏಳು ತಿಂಗಳ ಕನಿಷ್ಠ ಮಟ್ಟಕ್ಕೆ ಕುಸಿದ ಸೆನ್ಸೆಕ್ಸ್, ಷೇರುಪೇಟೆಯಲ್ಲೂ ಟ್ರಂಪ್ ಸುಳಿಗಾಳಿ, ಪ್ರಭಾವ ಬೀರಿದ ಆಮದು ಸುಂಕ ಹೆಚ್ಚಳ ಘೋಷಣೆ. ಛತ್ತೀಸ್ಗಢದಲ್ಲಿ ಇಪ್ಪತ್ತು ನಕ್ಸಲರ ಎನ್ಕೌಂಟರ್, ನಲವತ್ತೆಂಟು ಗಂಟೆಗಳ ಬೃಹತ್ ಕಾರ್ಯಾಚರಣೆ, ಅಪಾರ ಶಸ್ತ್ರಾಸ್ತ್ರ ವಶ. ಅಂಡರ್ ಹತ್ತೊಂಬತ್ತು ವಿಶ್ವಕಪ್, ವೈಷ್ಣವಿ ಹ್ಯಾಟ್ರಿಕ್ ವಿಕೆಟ್, ಭಾರತಕ್ಕೆ ಎರಡನೇ ಗೆಲುವು.